ನಮಸ್ತೆ ಎಲ್ಲರಿಗೂ. ಇವತ್ತು ಜೋಗಿಯವರ ಒಂದು ಕಥೆ. ಕಥೆಯ ಹೆಸರು ಕೊಂದರೂ ಸಾಯದ ಪ್ರೀತಿ. ಥತ್, ಪ್ರೀತಿಗೆ ಶತ್ರುಗಳೇ ಇಲ್ಲ ಕಣ್ರಿ. ಹಾಗಂತ ಅವರು ನಿಟ್ಟುಸಿರಿಟ್ರು. ಅವರು ಪ್ರೀತಿಸಿ ಮದುವೆ ಆದವರೇ. ಪ್ರೀತಿಗೆ ಶತ್ರುಗಳಿರಬೇಕು ಅಂತ ಬಯಸುವುದಕ್ಕೆ ಅವರಿಗೆ ಕಾರಣಗಳೇ ಇರಲಿಲ್ಲ. ಹಾಗಿದ್ದರೂ ಪ್ರೀತಿಗೆ ಶತ್ರುಗಳೇ ಇಲ್ಲ ಅಂತ ಅವರು ಬೇಜಾರು ಮಾಡಿಕೊಂಡಿದ್ದಕ್ಕೆ ಕಾರಣ ಏನಿರಬಹುದು? ನನಗಂತೂ ಹೊಳೆಯಲಿಲ್ಲ. ನನ್ನ ಕತೆ ಕೇಳಿ ಅಂತ ಅವರು ಕತೆ ಶುರು ಮಾಡಿದರು. ನಾನು ಮದುವೆ ಆದದ್ದು 16 ವರ್ಷದ ಹಿಂದೆ. ಅದಕ್ಕೆರಡು ವರ್ಷದ ಹಿಂದೆ ಅವಳನ್ನು ಪ್ರೀತಿಸಿದ್ದೆ. ಅದು ಎಂಥ ಪ್ರೀತಿ! ಅವಳು ಕಾಲೇಜಿಗೆ ಹೋಗುವಾಗ ತಿರುಗಿ ನೋಡಿ ನಕ್ಕರೆ ಆ ದಿನವೆಲ್ಲ ಧನ್ಯತೆ. ಅವಳ ಕೈಲಿ ಒಂದು ಪ್ರೇಮ ಪತ್ರ ಓದಿಸಿಕೊಳ್ಳಬೇಕಾದರೆ 1.5 ವರ್ಷ ಬೇಕಾಯಿತು. ಅವಳಿಗೆ ಕೊನೆಗೂ I love you ಅಂತ ಹೇಳಲಿಕ್ಕಾಗಲೇ ಇಲ್ಲ. I love you ಅಂತ ಬರೆಯಬೇಕಿದ್ರೆ ಕೈ ನಡುಗೋದು. ಪೊಲೀಸರ ಕಣ್ತಪ್ಪಿಸಿ ದೇಶದ್ರೋಹಿ ಚಟುವಟಿಕೆಯಲ್ಲಿ ತೊಡಗಿಕೊಂಡವನು, ಸರ್ಕಾರಕ್ಕೆ ಧಿಕ್ಕಾರ ಅಂತ ರಾತ್ರೋರಾತ್ರಿ ಗೋಡೆಯಲ್ಲಿ ಬರೆದಷ್ಟು ಭಯ. ಕೊನೆಗೂ ಹಾಗೆ ಹೇಳದೇನೆ ಮದುವೆಯೂ ಆಗಿ ಹೋಯಿತು. ಒಂದು ಪ್ರೇಮ ಪತ್ರಕ್ಕಾಗಿ ಎಷ್ಟೆಲ್ಲ ರಾದ್ಧಾಂತ. ಅವಳಿಗೋ ಅದನ್ನು ಎಲ್ಲಿ ಬಚ್ಚಿಡುವುದು ಎಂಬ ಕಳವಳ. ಆ ಕಾಲಕ್ಕೆ ಈಗಿನ ಹಾಗೆ ಅವಳಿಗೆ ಅವಳದ್ದೇ ಒಂದು ರೂಮು ಅಂತಿರಲಿಲ್ಲ, ರಹಸ್ಯಗಳೂ ಇರಲಿಲ್ಲ. ಎಲ್ಲವೂ ಎಲ್ಲರಿಗೂ ಗೊತ್ತಾಗುವಂತೆ ಇಟ್ಟುಕೊಳ್ಳಬೇಕಾಗಿತ್ತು. ಪುಸ್ತಕದ ನಡುವೆ ಅಡಗಿಸಿ ಇಡುವಂತಿಲ್ಲ. ಕಪಾಟಿನಲ್ಲಿಟ್ಟರೆ ತಮ್ಮಂದಿರು ನೋಡುತ್ತಾರೆಂಬ ಭಯ. ತಂಗಿಯೋ ಟ್ರೆಷರ್ ಹಂಟರು, ಪಾತಾಳದಲ್ಲಿಟ್ಟರೂ ಹುಡುಕಿ ಓದುತ್ತಾಳೆ. ಮೊದಲೇ ಅವಳಿಗೆ ಅನುಮಾನ. ಹರಿದು ಎಸೆಯೋದಕ್ಕೂ ಮನಸ್ಸಾಗ್ತಿಲ್ಲ. ಅವನು ಬರೆದ ಕಾಗದ ಹರಿದರೆ ಅಪಶಕುನ, ಪ್ರೀತಿಯೂ ಹರಿದು ಹೋದರೆ. ಇಂಥ ತಲ್ಲಣಗಳಲ್ಲಿ ನಾನು ಅವಳು ಬದುಕುತ್ತಿದ್ದೆವು. ಸ್ನೇಹಿತರಿಗೆ ಗೊತ್ತಾಗದ ಹಾಗೆ, ಮನೆಯವರಿಗೆ ಸುಳಿವು ಸಿಗದ ಹಾಗೆ, ಒಂದು ನಗೆ ತುಟಿ ಬದಲಾಯಿಸುತ್ತಾ, ಕಣ್ಣೋಟದಲ್ಲಿ ಪಿಸು ಮಾತಾಡುತ್ತಾ, ಬಂದೇ ಬರ್ತಾವ ಕಾಲ, ಮಂದಾರ ಕನಸನು ಕಂಡಂಥ ಮನಸ್ಸನ್ನು ಒಂದು ಮಾಡುವ ಸ್ನೇಹಜಾಲ ಅನ್ನುವ ಹಾಡನ್ನು ಕವಿ ತಮಗೋಸ್ಕರವೇ ಬರೆದಿದ್ದಾನೆ ಎಂದು ನಂಬುತ್ತಾ, ಸಿನಿಮಾ ಹಾಡುಗಳ ಮೂಲಕ, ಬೆಳದಿಂಗಳ ಮೂಲಕ ಪ್ರೇಮ ತತ್ಪರರಾಗುತ್ತಾ ಜೀವಿಸುತ್ತಿದ್ದೆವು. ಅದಕ್ಕೂ ಪ್ರೀತಿಯ ಶತ್ರುಗಳಿಗೂ ಏನು ಸಂಬಂಧ? ಅವರು ಮತ್ತೊಂದು ನಿಟ್ಟುಸಿರಿಟ್ಟು ಮುಂದುವರೆಸಿದರು. ಆ ಕಾಲಕ್ಕೆ ಪ್ರೀತಿ ಎಂಬ ನದಿಗೆ ನೂರಾರು ಅಣೆಕಟ್ಟುಗಳು. ಅದರ ಸರಾಗ ಹರಿವು ಅಸಾಧ್ಯವೋ ಅಸಾಧ್ಯ. ಸಂಜೆ ಅವಳು ಒಂಚೂರು ಲೇಟಾಗಿ ಬಂದರೆ ಅಮ್ಮನಿಗೆ ಅನುಮಾನ. ಬಸ್ ಸ್ಟಾಪಿನಲ್ಲೋ ಹೂತೋಟದ ದಾರಿಯಲ್ಲೋ ಯಾರ ಜೊತೆಗಾದರೂ ಕಾಣಿಸಿಕೊಂಡ್ರೆ ಸಾಕು, ಆತಂಕ.
ಅವನು ಅಪರಿಚಿತನೇ ಆಗಿದ್ದರೂ ಒಳಗೊಳಗೆ ಭಯ. ಅವನಿಂದ ಸಾಕಷ್ಟು ದೂರ ನಿಂತು ತನಗೂ ಅವನಿಗೂ ಸಂಬಂಧವಿಲ್ಲ ಎಂದು ತೋರಿಸಿಕೊಳ್ಳುವ ಆಸೆ. ಎಲ್ಲೋ ಒಂದು ಪ್ರೇಮ ವಿವಾಹ ನಡೆಯಿತೆಂದು ಗೊತ್ತಾದರೆ ಒಳಗೊಳಗೆ ಖುಷಿ. ಆ ಖುಷಿಗೆ ಮನೆಯಲ್ಲೇ ಎರಗಿ ಬರುವ ವಿರೋಧದ ನರಭಕ್ಷಕ ಹುಲಿ. ಅಲ್ಲಿಗೆ ಕನಸುಗಳು ಭಗ್ನ. ಅಷ್ಟೇ ಯಾಕೆ, ಸಿನಿಮಾದಲ್ಲಿ ಹೀರೋ ಅವಳ ಕೈ ಹಿಡಿದುಕೊಂಡು ನೀನಿರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ ಎಂದು ಹಾಡುತ್ತಿದ್ದರೆ ಯಾರಾದರೂ ನೋಡ್ಯಾರೆಂಬ ಆತಂಕ ಸಿನಿಮಾ ನೋಡುವ ನಮಗೆ. ನೋಡಿದ ಮೇಲೆ ಏನಾಗುತ್ತೆ ಎಂಬ ಕುತೂಹಲ. ಅವಳು ದಿಟ್ಟತನದಿಂದ ಎದುರಿಸಿ ನಿಂತರೆ ಆನಂದ. ಅದೆಲ್ಲ ಸರಿ, ಅದಕ್ಕೂ ಪ್ರೀತಿಗೆ ಶತ್ರುಗಳಿಲ್ಲದೇ ಇರುವುದಕ್ಕೂ ಏನು ಸಂಬಂಧ? ಎಂಥ ಕತೆ ಬರೆಯಬೇಕು, ಎಂಥ ಸಿನಿಮಾ ಮಾಡಬೇಕು ಹೇಳಿ ಅಂದರು ಅವರು. ಒಂದು ಕಾಲದಲ್ಲಿ ಎಷ್ಟು ಬೇಕಾದರೂ ಪ್ರೇಮ ಚಿತ್ರಗಳನ್ನು ಮಾಡಬಹುದಾಗಿತ್ತು, ಪ್ರೇಮ ಕಥೆಗಳನ್ನು ಬರೆಯಬಹುದಾಗಿತ್ತು. BL Venu ಪ್ರೇಮ ಪರ್ವ ಬರೆದಾಗ ಅದು ನಮಗೆ ಭೈರಪ್ಪನವರ ಪರ್ವ ಕಾದಂಬರಿಗಿಂತ ಶ್ರೇಷ್ಠ ಕೃತಿ ಅನ್ನಿಸುತ್ತಿತ್ತು. ಆ ಆತಂಕ, ತವಕ, ತಲ್ಲಣಗಳೆಲ್ಲ ಅಲ್ಲಿತ್ತವು. ಮರೋ ಚರಿತ್ರದಲ್ಲಿ ಅವಳು ಬಟ್ಟೆ ಒಗೆಯುವ ಸದ್ದಿಗೆ ಅವನು ಸ್ಪಂದಿಸಿದರೆ ಅದು ಮೇಘ ಸಂದೇಶ. ಅವಳ ರೂಮಿನ ಲೈಟು ಹತ್ತಿ ಆರಿದರೆ ಅವನ ರೂಮಲ್ಲೂ ಕತ್ತಲೆ ಬೆಳಕಿನಾಟ. ಅದರಲ್ಲೇ ಪ್ರೀತಿ ಹಬ್ಬಿ ಅರಳಿ ಮನಸ್ಸಿಗೆ ಆನಂದ. ಆದರೆ ಈಗೇನಾಗಿದೆ ನೋಡಿ, ಪ್ರೀತಿಗೆ ಶತ್ರುಗಳೇ ಇಲ್ಲ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅಂತ ನೇರವಾಗಿ ಹೇಳುತ್ತಾನೆ ಅವನು. ಅದನ್ನು ಪ್ರಪೋಸ್ ಮಾಡುವುದು ಅಂತಾರೆ. ಅವಳು ನೀನಿಷ್ಟ ಇಲ್ಲ ಅಂತ ಅಷ್ಟೇ ನೇರವಾಗಿ ಹೇಳುತ್ತಾಳೆ. ಇಲ್ಲ ಎಂದರೆ ಇದೆ ಎಂದರ್ಥ ಎಂಬ ಮಾತಿಗೆ ಅರ್ಥವಿಲ್ಲ. ಆಮೇಲೂ ಅಷ್ಟೇ, ಅವರಿಬ್ಬರೂ ಜೊತೆಗೆ ಓಡಾಡುತ್ತಾರೆ. ನಾನು ಅವನನ್ನು ಪ್ರೀತಿಸುತ್ತೇನೆ ಅಂತ ಆಕೆ ಅಷ್ಟೇ ನೇರವಾಗಿ ಅಪ್ಪನ ಹತ್ತಿರ ಹೇಳುತ್ತಾಳೆ. ಅಪ್ಪ ಅದನ್ನು ತೀವ್ರ ವಿರೋಧಿಸುವಂತೆಯೂ ಇಲ್ಲ. ಆ ಸ್ವಾತಂತ್ರ್ಯವನ್ನು ಅವಳು ಅಪ್ಪನಿಗೋ ಅಮ್ಮನಿಗೋ ಕೊಟ್ಟಿಲ್ಲ. ಅವನು ಅಷ್ಟೇ. ಅಲ್ಲಿಗೆ ಅಪ್ಪ ಅಮ್ಮ ಪ್ರೀತಿಗೆ ಶತ್ರುಗಳಲ್ಲ ಅಂದ ಹಾಗಾಯಿತು. ಆಮೇಲೆ ಬಂದ ಶತ್ರು ಜಾತಿ. ಈಗ ಜಾತಿ ಮತ ಕುಲವೆಲ್ಲ ಕಿತ್ಕೊಂಡು ಹೋಗಿದೆ. ಹೀಗಾಗಿ ಜಾತಿಯ ಕಾರಣಕ್ಕೆ ಪ್ರೀತಿ ಸಾಯುವುದಿಲ್ಲ. ಅಂತಸ್ತಿನ ಪ್ರಶ್ನೆ ಅಷ್ಟಾಗಿ ಮುಖ್ಯವಾಗುವುದಿಲ್ಲ. ನಮ್ಮ ನಮ್ಮ ಬದುಕು ನಮ್ಮದು ಅಂತ ಅವರು ಹೊರಟು ಬಿಟ್ಟಿರ್ತಾರೆ. ಅಲ್ಲಿಗೆ ಮೂರನೆಯ ಶತ್ರುವು ಕೊಲೆಯಾದ. ಹಾಗಿದ್ದರೆ ಪ್ರೀತಿಯ ಶತ್ರು ಯಾರು? ಸಂಘರ್ಷವಿಲ್ಲದೆ ಕತೆ ಹುಟ್ಟುವುದಾದರೂ ಹೇಗೆ? ಆಸಕ್ತಿಪೂರ್ಣ ಆಗುವುದಾದರೂ ಹೇಗೆ? ಅದು ನಮ್ಮ ಕತೆ ಅಂತ ನೋಡುವವರಿಗೆ ಓದುವವರಿಗೆ ಅನ್ನಿಸುವುದಾದರೂ ಹೇಗೆ? ಹಾಗನ್ನಿಸದ ಕಥೆಯನ್ನು ಅವರು ಯಾಕೆ ನೋಡುತ್ತಾರೆ, ಓದುತ್ತಾರೆ, ಇಷ್ಟಪಡುತ್ತಾರೆ? ವಿರೋಧವಿಲ್ಲದ ಪ್ರೀತಿ ಯಾವತ್ತೂ ಕುತೂಹಲಕಾರಿ ಆಗಲಾರದು.
ಅದು ವಿರೋಧದಲ್ಲಿಯೇ ಬೆಳೆಯಬೇಕು. ದಡಗಳು ಕಿರಿದಾದಾಗಲೇ ನದಿ ರಭಸವಾಗಿ ಹರಿಯುತ್ತದೆ. ಅಗಲವಾಗಿ ಹರಿಯುವ ನದಿಗೆ ಆಳವೂ ಇರುವುದಿಲ್ಲ, ವೇಗವೂ ಇರುವುದಿಲ್ಲ. ಅಷ್ಟು ಹೇಳಿ ಅವರು ಸುಮ್ಮನಾದರು. ಅವರಿಗೂ ಉತ್ತರ ಗೊತ್ತಿರಲಿಲ್ಲ, ನಮಗೂ ಗೊತ್ತಿರಲಿಲ್ಲ. ನಾವು ಹೌದಲ್ವಾ ಅಂತ ಯೋಚಿಸುವ ಹೊತ್ತಿಗೆ ನಮ್ಮಲ್ಲೊಬ್ಬನ ಮೊಬೈಲು ಥಕಥೈ ಅಂತ ಕುಣಿದಾಡಿತು. ಅವನು ಸಂದೇಶ ಓದಿಕೊಂಡ. I love you a lot dear, missing you, ಬೇಗ ಬಾರೋ ಮ್ಮ. ಅವರು ಮತ್ತೆ ನಿಟ್ಟುಸಿರಿಟ್ಟರು. I drop him ಅಂತ ಅವಳು ನಿರ್ಭಾವುಕಳಾಗಿ ಹೇಳಿದಳು. ಅವಳ ಕೈಯಲ್ಲಿ ಅವನೇ ಉಡುಗೊರೆ ಮಾಡಿದ್ದ ಉಂಗುರವಿತ್ತು. ಅದನ್ನು ತೆಗೆದು ಟೇಬಲ್ ಮೇಲಿಟ್ಟು ತಿರುಗಿಸಿದಳು. ಉಂಗುರ ತಿರುತಿರುಗಿ ಸುಸ್ತಾಗಿ ತಲೆ ತಿರುಗಿ ಟೇಬಲ್ಲಿನ ಮೇಲೆ ಸುಮ್ಮನಾಯಿತು. ಅವಳು ಸಿಗರೇಟು ಹಚ್ಚಿಕೊಂಡು ಆಕಾಶ ನೋಡಿದಳು. ಅದೇ ಹೊತ್ತಿಗೆ ಅವಳು ಸರಿಯಿಲ್ಲ ಕಣ, ಅವಳ ಜೊತೆ ಬಾಳಕ್ಕಾಗಲ್ಲ ಅಂತ ಅವನು ಕಾಫಿ ಕುಡಿಯುತ್ತಾ ಹೇಳುತ್ತಿದ್ದ. ಅವಳಿಗೆ ಜವಾಬ್ದಾರಿ ಇಲ್ಲ, ಕಮಿಟ್ಮೆಂಟ್ ಇಲ್ಲ, ತುಂಬ ದಿನ ಜೊತೆಗಿರೋಕ್ಕಾಗಲ್ಲ ಅನ್ನಿಸ್ತು, ಬಿಟ್ಬಿಟ್ಟೆ. ಪ್ರೀತಿಗೆ ಶತ್ರುಗಳಿಲ್ಲ ಅನ್ನುವುದು ಸುಳ್ಳು. ಹೊರಗಿನ ಶತ್ರುಗಳಿಲ್ಲ ಅಂತ ತಿದ್ದುಪಡಿ ಮಾಡಬೇಕು ಅಷ್ಟೆ. ಹೊರಗಿನ ಶತ್ರುಗಳನ್ನು ಎದುರಿಸುವುದು ಸುಲಭ, ಒಳಗಿನ ದಂಗೆಯನ್ನು ಹತ್ತಿಕ್ಕುವುದು ಕಷ್ಟ. ಎಲ್ಲಿ ಹೊರಗಿನ ಒತ್ತಡ, ಒತ್ತಾಯ, ಪ್ರತಿರೋಧ ಇಲ್ಲವೋ ಆಗ ಅದು ಒಳಗಿನಿಂದಲೇ ಹುಟ್ಟಿಕೊಳ್ಳುತ್ತದೆ. ಹರಿಯುವ ನದಿ ಹರಿದು ನಿಸೂರಾಗುತ್ತದೆ, ಹರಿಯದ ಸಮುದ್ರದ ಅಂತರಾಳದಲ್ಲಿ ಜ್ವಾಲಾಮುಖಿ ಹುಟ್ಟಿಕೊಳ್ಳುತ್ತದೆ. ಪ್ರೀತಿಯೂ ಹಾಗಾಗಿದೆಯಾ? ಪ್ರೇಮಿಗಳಿಗೆ ಪ್ರೇಮಿಗಳೇ ಶತ್ರುವ? ಪ್ರೀತಿಯೇ ಅವರ ಪಾಲಿಗೆ ಶತ್ರುವಾಗಿ ಪರಿಣಮಿಸಿದೆಯಾ? ಉದಾರವಾದದಲ್ಲಿ ಪ್ರೀತಿ ಬಂಧಿಯಾಗಿದೆಯಾ? ಇಲ್ಲದೆ ಹೋದರೆ ಯಾಕಿಷ್ಟ ಆತಂಕ? ಆಫೀಸಿನ ಕಿಟಕಿಯ ಬಳಿ ನಿಂತು ಆಕೆ ಕಣ್ಣೀರು ಹಾಕುತ್ತಾ ಯಾರೊಂದಿಗೋ ಫೋನಲ್ಲಿ ಮಾತಾಡುವುದೇಕೆ? ಅವನು ದೇವಸ್ಥಾನದ ಕಟ್ಟೆಯ ಮೇಲೆ ಕುಳಿತು ಮರುಗುವುದೇಕೆ? ಅವರಿಬ್ಬರೂ ಜಗಳಾಡಿ ದೂರಾಗಿ ಮತ್ತೆಂದೂ ಹತ್ತಿರಾಗಬಾರದು ಅನ್ನಿಸುವಷ್ಟರ ಮಟ್ಟಿಗೆ ಬೇರೊಂದು ಲೋಕವನ್ನು ಕಂಡುಕೊಳ್ಳುವುದೇಕೆ? ಪ್ರೇಮ ಕಥೆಗಳಿಗೆ ಕೊನೆಯುಂಟೆ ರಾಧಾಮಾಧವರಿರೋ ತನಕ, ಪ್ರೇಮ ಪ್ರವಾಹಕ್ಕೆ ಯಾವ ತಡೆ, ಜಾತಿ ಅಂತಸ್ತು ಧನಕನಕ ಎಂದು ಬರೆದ ಲಕ್ಷ್ಮಣರಾವ್ ಮುಂದುವರಿಯುತ್ತಾರೆ. ಕೆಲವರ ಪ್ರೇಮ ಹುಚ್ಚು ಹೊಳೆ, ಕೆಲವರಿಗೋ ಅದು ಮುಳ್ಳು ಮೆಳೆ, ಎಲ್ಲೋ ಕೆಲವರ ಪಾಲಿಗೆ ಪ್ರೇಮ ಭತ್ತದ ಒಳಸೆಲೆ. ಕವಿ ಮಾತು ನಿಜ ಮತ್ತು ಸುಳ್ಳು. ಅದೇ ನಮ್ಮೆಲ್ಲರ ಕಷ್ಟ ಮತ್ತು ಸುಖ, ನೆನಪು ಮತ್ತು ನಿರಾಸೆ, ದುಗುಡ ಮತ್ತು ಉಲ್ಲಾಸ. ಕಥೆ ಮುಗಿಯಿತು. ಧನ್ಯವಾದಗಳು.